ಇತ್ತೀಚೆಗೆ ನಮ್ಮ ಮಾನ್ಯ ರೈಲ್ವೆ ಮಂತ್ರಿ ಆದಂತಹ ಅಶ್ವಿನ್ ವೈಷ್ಣವ್ ಅವರು ಬ್ಯಾಂಗ್ಳೂರಿಗೆ ಬಂದಿದ್ದರು. ಆವಾಗ ಇದು ರಿಂಗ್ ರೋಡ್ ರೈಲ್ವೆ ಅಂತ, ರೋಡ್ ಹೆಂಗಿದೆ ಅದೇ ರೀತಿ ರಿಂಗ್ ರೈಲ್ವೆ ಅಂತ ಒಂದು ಕಾನ್ಸೆಪ್ಟ್ನಲ್ಲಿ ನಾವು ಸರ್ಕ್ಯುಲರ್ ರೈಲ್ವೆ ಅನ್ನೋದನ್ನ ನಾವು ಮಾಡ್ತೀವಿ ಅಂತ ಹೇಳಿದರು. ಇವಾಗ ಬೆಂಗಳೂರಲ್ಲಿ ತುಂಬಾ ಕಂಜೆಷನ್ ಆಗಿರೋದ್ರಿಂದ ತುಂಬಾ ವೆಹಿಕಲ್ಸ್ ಮೂವ್ಮೆಂಟ್ ಇರ್ಬೋದು, ಇಲ್ಲಾಂದರೆ ನಮ್ಮದು ಲಾಂಗ್ ಡಿಸ್ಟೆನ್ಸ್ ಟ್ರೈನ್ ಇರ್ಬೋದು, ಅದೆಲ್ಲ ತುಂಬಾ ಕ್ರೌಡೆಡ್ ಆಗಿರುತ್ತೆ. ಇದಕ್ಕೋಸ್ಕರ ಇಲ್ಲಿ ಪ್ಯಾಸೆಂಜರ್ಗೋಸ್ಕರ ಮತ್ತು ಪಬ್ಲಿಕ್ಕೋಸ್ಕರ ಅವರ ಪ್ರಯಾಣವನ್ನು ಸುಗಮವಾಗಿ ಮಾಡೋಕ್ಕೋಸ್ಕರ ನಾವು ಸರ್ಕ್ಯುಲರ್ ರೈಲ್ವೆ ಅಂದ್ಬಿಟ್ಟು 287 ಕಿಲೋಮೀಟರ್ನಷ್ಟು ವೃತ್ತಾಕಾರವಾಗಿ ನಾವು ಮಾಡ್ತಾ ಇದ್ದೇವೆ. ಆಲ್ರೆಡಿ ಇದು ಬೋರ್ಡಿಂದ ಸ್ಯಾಂಕ್ಷನ್ ಬಂದಿದೆ. ಅರೌಂಡ್ 7 ಕೋಟಿ ಅಮೌಂಟು ನಮಗೆ ಬಿಡುಗಡೆ ಆಗಿದೆ. ನಮ್ಮ ಕನ್ಸ್ಟ್ರಕ್ಷನ್ ವಿಂಗ್ ಇದೆ ಬ್ಯಾಂಗ್ಳೂರ್ದು, ಸೌತ್ ವೆಸ್ಟರ್ನ್ ರೈಲ್ವೆದು. ಅವರು 2 ವೀಕ್ ಮೊದಲೇ ಇತ್ತೀಚೆಗೆ ಒಂದು ಟೆಂಡರ್ನ ಅವಾರ್ಡ್ ಮಾಡಿದ್ದಾರೆ. ಫೈನಲ್ ಲೊಕೇಶನ್ ಸರ್ವೆ ಅಂತ ಹೇಳ್ತಾರೆ ಅದನ್ನು. ಇದರಿಂದ ಏನಾಗುತ್ತೆ ಅಂದರೆ, ನಮಗೆ ಇದ್ರ ಪ್ರಕಾರ ಅಲೈನ್ಮೆಂಟ್ ಹೆಂಗೆ ಬರ್ತದೆ, ಅದೇ ರೀತಿ ಎಷ್ಟು ಸ್ಟೇಷನ್ಸ್ ಬೇಕು, ಸ್ಟೇಷನ್ನ ಮ್ಯಾಪ್ ಮಾಡೋದು, ಅದ್ರ ಜೊತೆಗೆ ಲ್ಯಾಂಡ್ ರಿಕ್ವೈರ್ಮೆಂಟ್ ಎಷ್ಟಿದೆ, ಅದೇ ರೀತಿ ನಮ್ಮ ಸಿವಿಲ್ ಸ್ಟ್ರಕ್ಚರ್ಸ್ ಏನೇನಿದೆ, ಬ್ರಿಡ್ಜಸ್ ಎಷ್ಟು ಬರುತ್ತೆ, ROB ಎಷ್ಟು, RUB ಎಷ್ಟು, ಈ ಥರದಂತಹ ಏನಾದ್ರು ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡೋಕ್ಕೋಸ್ಕರ ಫೈನಲ್ ಲೊಕೇಶನ್ಸ್.